Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆನೆ vlog ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬ ದಿನದಿಂದ ಪನ್ನೀರ್ ರೆಸಿಪಿ ಟ್ರೈ ಮಾಡಬೇಕು ಅಂತ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಪನ್ನೀರ್ನ ತರಿಸಿ ಈ ಬಿರಿಯಾನಿ ಮಾಡಿದ್ದೀನಿ. ರೆಸಿಪಿ ಮಾಡೋದನ್ನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡೋಣ ಹೇಗಿದೆ ಟೇಸ್ಟ್ ಅಂತ ಹೇಳ್ತಾರೆ. ಹೆಂಗಿದೆ ಟೇಸ್ಟು?
ಹ್ಮ್ ಅದ್ಭುತ.
ಬರೀ ಡೌಗಳು, ಬರೀ ಡೌಗಳು.
ಹಾಂ, ಚೆನ್ನಾಗಿಲ್ವಾ? ನಕ್ಷಮ್ಮ ಬಾಯಲ್ಲಿ ನಿಂಗೊಂಚೂರು ಕೊಡ್ತೀನಿ.
ಅದ್ಭುತ ಮಮ್ಮಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಷ್ಟು ಕಷ್ಟಪಟ್ಕೊಂಡು ಪನ್ನೀರ್ ರೆಸಿಪಿ ಟ್ರೈ ಮಾಡಿದ್ರೆ ಅಪ್ಪ ಮಗಳು ಇಬ್ಬರೂ ಸೇರಿಕೊಂಡು ಆಡ್ಕೊಬಿಟ್ರು. ನಮ್ಮ ನಕ್ಷ ಏನಿಲ್ಲ, ಪನ್ನೀರ್ ಇಷ್ಟ ಆಗಿ ತಿಂತಿದ್ಲು. ನನಗಂತೂ ಪನ್ನೀರ್ ಅಂದರೆ ಸಖತ್ತಿಷ್ಟ. ಅವ್ರಿಗಿಷ್ಟ ಅಂತ ಏನು ತರಿಸ್ನಿಲ್ಲ ನಾನು. ನಾನು ತಿಂದು ತುಂಬ ಟೈಮ್ ಆಗಿತ್ತು. ಸೊ ಮನೇಲಿ ಯಾವಾಗಲೂ ಟ್ರೈ ಮಾಡಿತ್ತಿಲ್ವಲ್ಲ, ತರ್ಸೋಣ ಅಂತ ಹೇಳ್ಬಿಟ್ಟು ತಂದು ಮಾಡಿದ್ದೆ. ಕಿರಣ್ ಅವರು ರಬ್ಬರ್ ತಿಂದಂಗಾಗುತ್ತೆ, ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು. ನಾವು ಇವಾಗ ಊರಿಗೆ ಹೋಗ್ತಿದ್ದೀವಿ. ಊರಿಗೆ ಏನಕ್ಕಪ್ಪ ಅಂದರೆ ಈ ದೀಪಾವಳಿ ಅಮಾವಾಸ್ಯೆ ಟೈಮಲ್ಲಿ ಕಿರಣ್ ಅವ್ರ ಅಜ್ಜಿಗೆ ಬಟ್ಟೆ ಇಡ್ತಾರೆ. ಇವರು ಯಾವಾಗ್ಲೂ ಈ ದೀಪಾವಳಿ ಅಮಾವಾಸ್ಯೆಗೇ ಎಡೆ ಇಡೋದು. ಅದಕ್ಕೋಸ್ಕರ ಎಲ್ರೂ ಹೋಗ್ತಿದ್ದೀವಿ. ನಾವು ಬೈಕಲ್ಲೇ ಹೋಗ್ತಿದ್ದೀವಿ ಹಾಸನಿಂದ. ಇವತ್ತು ಹೋಗಿ ಉಳ್ಕೊಂಡು ನಾಳೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ರಿಟರ್ನ್ ಆಗಬೇಕು ಹಾಸನ್ಗೆ. ಯಾಕಂದರೆ ಕಿರಣ್ ಅವ್ರಿಗೆ ಸ್ವಲ್ಪ ಏನೋ ಕೆಲಸ ಇದೆ, ಅದಕ್ಕೋಸ್ಕರ ಪೂಜೆ ಮುಗಿಸ್ಕೊಂಡು ಬೇಗ ಹೊರಟು ಬಂದ್ಬಿಡ್ತೀವಿ. ನಾವು ಮನೆಯಿಂದ ತಿಂಡಿ ಎಲ್ಲ ಮಾಡಿಕೊಂಡು ಹೊರಟಾಗ್ಲೇ ಹನ್ನೊಂದುವರೆ ಮೇಲಾಗಿತ್ತು. ಬೈಕಲ್ಲಿ ಹೋಗೋದಲ್ವ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಿದ್ವಿ. ಇನ್ನೇನು ಊರಿಗೆ ಹೋಗೋಷ್ಟೊತ್ತಿಗೆ ಒಂದೂವರೆ ಎರಡು ಗಂಟೆ ಆಗ್ಬೋದು. ನೋಡಿ, ನಮ್ಮ ಮಲ್ನಾಡ್ ಸೈಡಲ್ಲಂತೂ ಈ ಟೈಮಲ್ಲಿ ಬಂದುಬಿಟ್ರೆ ಫುಲ್ಲು ಹಸಿರಿಂದ ತುಂಬೋಗ್ಬಿಟ್ಟಿರುತ್ತೆ ಊರೇನೆ. ಆ ಮಳೆ ಟೈಮಲ್ಲಂತೂ ನೋಡೋದಕ್ಕೆ ಇನ್ನೂ ಖುಷಿಯಾಗುತ್ತೆ. ಯಾವ ಕಡೆ ನೋಡಿದ್ರೂ ಬರೀ ಹಸಿರೇ ಕಾಣಿಸ್ತಿರುತ್ತೆ. ಇದೇ ಕಾರಣಕ್ಕೆ ನಮಗೆ ನಮ್ಮ ಮಲೆನಾಡು ಸೈಡೇ ಚಂದ ಅಂತ ಅನ್ಸೋದು. ಹೊಟ್ಟೆನೂ ಫುಲ್ ಹಶ್ವಾಗ್ತಿತ್ತು. ಅದಕ್ಕೆ ನಿಧಿಗೆ ಕಾಲ್ ಮಾಡಿ ಫಸ್ಟೇ ಹೇಳ್ತಿದ್ದೆ, ಅಡುಗೆ ಎಲ್ಲ ರೆಡಿ ಆಯಿತಾ, ಬಂದ್ವಿ ಇನ್ನೇನು ಅಂತ.
ಅದಕ್ಕೆ ಸರಿ ಬನ್ನಿ, ಅಡುಗೆ ಆಗಿದೆ, ಊಟ ಮಾಡೋಣ, ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ನಿಮಗೇನೆ ಅಂತ ಹೇಳಿದ್ಲು. ನೋಡಿ ಇವಾಗಷ್ಟೇ ಊರಿಗೆ ಎಂಟ್ರಿ ಆದ್ವಿ. ಹೋದ ತಕ್ಷಣ ಫುಲ್ ಬ್ಯಾಟಿಂಗ್ ಮಾಡಲೇಬೇಕು, ಅಷ್ಟು ಹೊಟ್ಟೆ ಹಶ್ವಾಗ್ತಿದೆ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಶನಿವಾರ ಸಂತೆಗೆ ಹೋಗಿ ಬರಬೇಕು. ಏನಕ್ಕಪ್ಪ ಶನಿವಾರ ಸಂತೆಗೆ ಅಂದರೆ ಅಲ್ಲಿ ನಮ್ಮ ಕಿರಣ್ ಅವ್ರದ್ದು ಆಧಾರ್ ಕಾರ್ಡ್ ಸ್ವಲ್ಪ ಅಪ್ಡೇಟ್ ಮಾಡ್ಸೋಕೆ ಕೊಡೋದಿದೆ, ಅದಕ್ಕೆ ಕೊಟ್ಬಿಟ್ಟು ಬರಬೇಕು. ಇವಾಗಷ್ಟೇ ಬಂದ್ವಿ. ನಮ್ಮ ಕಿರಣ ದೂರದಿಂದನೇ ನೋಡ್ಬಿಟ್ಟು ಕಂಡಿಡಿದ್ಬಿಟ್ಟು ನೋಡಲ್ಲ ಅಮ್ಮ ಹೋಗ್ತಿದೆ ಅಂತ ಹೇಳ್ತಿದ್ದ. ನಂಗೆ ಅಷ್ಟಾಗಿ ಗೊತ್ತಾಗ್ಲಿಲ್ಲ, ಇಲ್ಲ ಅದು ಲೀಲಮ್ಮ ಅಲ್ಲ ಅಂತ ಹೇಳ್ತಿದ್ದೆ. ನೋಡಿದ್ರೆ ಅವರೇನೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಅಲ್ಲಿ ಯಾರೋ ಮಾತಾಡೋಕ್ಕೆ ಸಿಕ್ಕಿದ್ರು ಅಂದ್ಬಿಟ್ಟು ಏನೋ ಮಾತಾಡ್ತಿದ್ರು. ನಿಲ್ಸೋದು ಬೇಡ ನಡಿ, ಮನೆಗೆ ಹೋಗೋಣ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ವಿ. ಈ ಹಬ್ಬದ ಸೀಸನಲ್ಲಂತೂ ಹೂಗಳ ರೇಟ್ ಕೇಳಂಗಿಲ್ಲ. ನಾಳೆ ಪೂಜೆಗೆ ಬೇಕಲ್ಲ ಅಂತ ಬರ್ತಾ ಹಾಗೆ ಹೂ ತಗೊಳ್ಳೋಣ ಅಂತ ಹೋದ್ವಿ. ಕನಕಾಂಬ್ರ ಅಂತೂ ಸಿಕ್ಕಾಪಟ್ಟೆ ರೇಟ್ ಹೇಳ್ತಿದ್ರು. ಒಂದು ಮೊಳನೇ ನಲ್ವತ್ತು ರೂಪಾಯಿ ಹೇಳ್ತಾ ಇದ್ರು. ಕನಕಾಂಬ್ರ ಸ್ವಲ್ಪ ಮತ್ತು ಸೇವಂತಿಗೆ ಹೂ ಸ್ವಲ್ಪ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ಅಲ್ಲಿಂದ ಶನಿವಾರ ಸಂತೆಗೆ ಹೋದ್ವಿ. ಅಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಎಲ್ಲ ಮಾಡ್ಸೋದಕ್ಕೆ ಕೊಟ್ಟು ಮತ್ತು ಪಾನ್ ಕಾರ್ಡ್ದು ಅಪ್ಡೇಟ್ ಮಾಡಿಸೋದಿತ್ತು, ಅದನ್ನು ಕೇಳಿಕೊಂಡು ಮತ್ತೆ ಕೊಡ್ಲಿಪೇಟೆಗೆ ಹೋದ್ವಿ. ಕೊಡ್ಲಿಪೇಟೆಗೆ ಏನಕ್ಕಪ್ಪ ಅಂದರೆ ನಮ್ಮನೇಲಿರೋ ಚಿಕ್ಕ ಮಗು ಸಿಕ್ಕಾಪಟ್ಟೆ ಹಠ ಮಾಡ್ತಿತ್ತು ಪಟಾಕಿ ಬೇಕು ಅಂತ. ಅದಕ್ಕೆ ಪಟಾಕಿ ಕೊಡ್ಸೋಣ ಅಂತ ಹೋಗ್ತಿದ್ವಿ ಕಾರಲ್ಲಿ. ಯಾರಪ್ಪ ನಕ್ಷ ಅಂತ ಅಂದ್ಕೊಂಡ್ರಾ? ಚಾನ್ಸೇ ಇಲ್ಲ. ನಕ್ಷ ಪಟಾಕಿ ಸೌಂಡ್ಗೆ ಒಂದು ಕಿಲೋಮೀಟ್ರಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಯಾವುದಾದ್ರು ಚಿಕ್ಕ ಮಗು ಅಂದರೆ ನಿಧಿ, ನಿಧಿನೇ ಪಟಾಕಿ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ದಾಳೆ. ಅದಕ್ಕೆ ಹೋಗ್ಬಿಟ್ಟು ನೋಡಿ ಒಂದು ದೊಡ್ಡ ಬಾಕ್ಸ್ ಪಟಾಕಿ ತಗೊಬಂದಿದ್ದಾವೆ. ಎಷ್ಟು ಪಟಾಕಿ ಹೊಡಿತಾಳೋ ಏನೋ ನೋಡಬೇಕು. ಆ ಪಟಾಕಿ ಬಾಕ್ಸ್ ಜೊತೆಗೆ ಗನ್ನೂ ತಗೊಬಂದಿದ್ದಾಳೆ ಚಿಕ್ಕ ಮಕ್ಳ ಥರ.
ಅಲ್ಲಿ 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 ಪಟಾಕಿ. ವಾವ್.
ಇವರು ಪಟಾಕಿ ಎಲ್ಲ ತರೋಕೆ ಹೋದಾಗ ನಾವು ಕಾರೊಳಗಡೆನೆ ಕೂತಿದ್ವಿ, ನಾನು ಮತ್ತು ನಕ್ಷ. ಆ ಪಟಾಕಿ ಸೌಂಡ್ಗೆ ಎಷ್ಟು ಹೆದ್ರುಕೋತಾಳೆ ನೋಡಿ. ಒಂದು ಸ್ವಲ್ಪ ಸೌಂಡ್ ಆದರೆ ಸಾಕು ಅಮ್ಮ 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 ಅಂತ ಕರೆದು ಬಿಡ್ತಾಳೆ. ಪಟಾಕಿ ಎಲ್ಲ ತೊಗೊಂಡಿದ್ದಾದ ತಕ್ಷಣ ಏನಾದರೂ ಚಾಟ್ಸ್ ತಿನ್ನೋಣ ಅಂದ್ಬಿಟ್ಟು ದಹಿಪುರಿ ತೊಗೊಂಡ್ವಿ. ಅವರು ಪಾನಿಪುರಿ ತಿಂತಿದ್ರು. ನಾವು ಕಾರಲ್ಲೇ ಕೂತ್ಕೊಂಡು ದಹಿಪುರಿ ಎಲ್ಲ ತಿಂದ್ಬಿಟ್ಟು ಮತ್ತು ಮನೆಗೂ ಸ್ವಲ್ಪ ಪಾರ್ಸೆಲ್ ತಗೊಂಡು ಬಂದ್ವಿ. ಬಂದ ತಕ್ಷಣ ಫಸ್ಟ್ ಮಾಡ್ತಿರೋ ಕೆಲಸನೇ ಪಟಾಕಿ ಬಾಕ್ಸ್ನ ಓಪನ್ ಮಾಡ್ತಿದ್ದಾರೆ, ಏನೇನಿದೆ ನೋಡೋಣ ಅಂತ. ನಕ್ಷ ಅಲ್ಲೆಲ್ಲ ಪಟಾಕಿ ಸೌಂಡ್ಗೆ ಎದ್ರುಕೊಂಡು ಅಳ್ತಿದ್ಲು. ಇಲ್ಲಿ ನೋಡಿದ್ರೆ ಏನೋ ಸ್ವೀಟ್ ಬಾಕ್ಸು ಅಂತ ಕೈಯಲ್ಲೇ ಇಟ್ಕೋತಿದ್ದಾಳೆ. ಆಮೇಲೆ ನಿಧಿ ಜೋರು ಮಾಡ್ಬಿಟ್ಟು ಇಸ್ಕೊಂಡ್ಲು. ಮಕ್ಕಳು ಇದನ್ನೆಲ್ಲ ಮುಟ್ಬಾರ್ದು, ಪಾಯ್ಸನು, ಹಾಗೆ ಇವ್ರು ಬಾಯಿಗೆಲ್ಲ ಕೈ ಹಾಕೋತಿರ್ತಾಳಲ್ಲ ಅದಕ್ಕೆ ಅಂತ ಕಿತ್ಕೊಂಡ್ಲು.
ಲಾಸ್ ಇಲ್ಲ, ಫೈವ್ ಹಂಡ್ರೆಡ್ ರುಪೀಸ್ಗೆ ಜಾಸ್ತಿನೇ ಪಟಾಕಿ ಇದೆ. ತುಂಬ ವೆರೈಟಿ ವೆರೈಟಿ ಆಗಿದೆ. ನೋಡಬೇಕು ಯಾರ್ಯಾರು ಪಟಾಕಿ ಹೊಡಿತಾರೆ ಅಂತ. ಇದು ನೆಕ್ಸ್ಟ್ ಡೇ vlog. ಬೆಳಗ್ಗೆನೇ ಬೇಗ ಎದ್ದು vlog ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಹಬ್ಬದ ದಿನವೂ ಮಳೆ ಬರೋ ಥರನೇ ಇದೆ ವಾತಾವರಣ. ಹಾಗೆ ನಾನು ಹೊರ್ಗಡೆ ಕಸ ಎಲ್ಲ ಗುಡಿಸಿ, ರಂಗೋಲಿ ಎಲ್ಲ ಬಿಡಿಸಿ, ತೋರಣ ಎಲ್ಲ ಕಟ್ಟಿ, ಹೂ ಮುಡಿಸಿ ರೆಡಿ ಮಾಡ್ಕೋತಿದ್ದೆ. ನಿಧಿ ಮತ್ತು ಲೀಲಮ್ಮ ಒಳಗಡೆಯಲ್ಲಿ ಪೂಜೆ ಎಲ್ಲ ಮಾಡಿ ಎಡೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಪೂಜೆ ಎಲ್ಲ ಮಾಡ್ತಿರೋದನ್ನ ವೀಡಿಯೋ ಮಾಡಿಲ್ಲ ನಾನು. ಇವಾಗ ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹಾಸನಿಗೆ ಹೋಗಬೇಕು. ಇವ್ರು ಇವಾಗ ಎದ್ಬಿಟ್ಟು ಫೋನ್ ಹಿಡ್ಕೊಂಡು ಕೂತಿದ್ದಾರೆ. ನಕ್ಷಂಗೆ ಇನ್ನೂ ಸ್ನಾನ ಆಗಿಲ್ಲ. ಸ್ನಾನ ಮಾಡಿಸಿ ಫುಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ಬೇಕು ನಾವು. ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಎಡೆ ಮಾಡಾಗುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡಿಕೊಂಡು ಹೊರಡ್ತೀವಿ. ಬರಬೇಕಾದ್ರೆ ಬೈಕಲ್ಲೇ ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಸಿಕ್ಕಾಬಟ್ಟೆ ಮಳೆ ಬರ್ತಿತ್ತು. ಅಕಸ್ಮಾತ್ ಏನಾದರೂ ಮಧ್ಯದಲ್ಲಿ ಮಳೆಗೆ ಸಿಕ್ಕಾಕೊಬಿಟ್ರೆ ಕಷ್ಟ ಅಂತ ಕಾರಲ್ಲೇ ಹೋಗ್ತಿದ್ದೀವಿ. ನೋಡಿ, ರೋಡೇ ಕಾಣಿಸ್ತಿತ್ತಿಲ್ಲ, ಫುಲ್ಲು ಮಳೆ ಬರ್ತಿತ್ತು. ನಾವು ಊರಿಂದ ಹೊರಟಾಗ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ. ಹಾಸನಿಗೆ ಹೋಗೋಷ್ಟೊತ್ತಿಗೆ ಸಖತ್ ಟೈಮ್ ಆಯಿತು, ಯಾಕಂದರೆ ಮಳೆ ಬರ್ತಿತ್ತಲ್ಲ, ಸ್ಪೀಡಾಗಿ ಓಡ್ಸೋಕ್ಕೆ ಆಗ್ತಿತ್ತಿಲ್ಲ ಗಾಡಿನ. ಮತ್ತು ಮನೆಗೆ ಹೋಗಿ ಅಲ್ಲೂ ಸ್ವಲ್ಪ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಬೇಕು. ನಕ್ಷನ್ ಈ ಥರ ರೆಡಿ ಮಾಡಿದ್ದೆ. ನಮ್ಮ ಕೆಳಗಡೆ ಓನರ್ ಮನೇಲಿ ಸಿಂಪಲ್ಲಾಗಿ ದೀಪಾವಳಿಗೆ ಈ ಥರ ಡೆಕೋರೇಷನ್ ಮಾಡಿದರು. ಅದಕ್ಕೆ ಫೋಟೋಶೂಟ್ ಮಾಡೋಣ ನಕ್ಷಂದು ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಫೋಟೋಸ್ ಎಲ್ಲ ತೆಗೀತಿದ್ವಿ. ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ಲು. ನೋಡಿ, ಈ ಥರ ಸಿಂಪಲ್ಲಾಗಿ ಡಿಸೈನ್ ಮಾಡಿದರು. ಹಾಗೆ ನಾವು ನೈಟು ಪಟಾಕಿ ಎಲ್ಲ ಹಚ್ಚಿ ರೀಲ್ಸ್ ಎಲ್ಲ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಇದಾಗಿತ್ತು ನಮ್ಮ ಮನೆಯ ದೀಪಾವಳಿ ಸೆಲೆಬ್ರೇಷನ್ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.